ಸ್ನೇಹಿತರೆ ನಮಸ್ಕಾರ. ಸೊ ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು second P U C second economics important questions Kannada ಒಂದು ವ್ಯಾಕ್ಯದಲ್ಲಿ ಉತ್ತರಿಸಿ ಅಂತ, ಹೌದಾ? ಒಂದು ಪದ ಅಥವಾ ಒಂದು ವ್ಯಾಕ್ಯದಲ್ಲಿ ಉತ್ತರಿಸಿ ಅನ್ನುವಂಥದ್ದು. ದಯವಿಟ್ಟು ಕ್ಷಮೆ ಇರಲಿ, ಯಾಕಂತಂದರೆ ಲೇಟ್ ಆಯಿತು ಸ್ನೇಹಿತರೆ ಇವತ್ತಿನ ಒಂದು ಕಂಟೆಂಟನ್ನು ಕೊಡೋದಕ್ಕೆ. ತುಂಬ ವರ್ಕ್ಗಳೆಲ್ಲ ಬರ್ತಾ ಇದ್ದಾವೆ, ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಕ್ಷಮೆ ಇರಲಿ. ಸೊ ಸ್ನೇಹಿತರೆ, ಆಲ್ರೆಡಿ ನಿಮಗೆ ಗೊತ್ತಿದೆ, so second year P U C examinations ತುಂಬ ಹತ್ತಿರ ಬರ್ತಾ ಇದೆ, ಹೌದಾ? Annual exams ಇನ್ನೂ ಒಂದು ಎರಡು ತಿಂಗಳಲ್ಲಿ ನಿಮ್ಮ ಎಕ್ಸಾಮಿನೇಷನ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾವೇನು ಮಾಡೋಣ ಅಂತಂದರೆ, ಮೊದಲನೇದಾಗಿ ಸೊ ಎಲ್ಲ ಒಂದೊಂದು ಕಂಟೆಂಟನ್ನು ನಾವು ಮುಗಿಸ್ತಾ ಬರೋಣ ಸ್ನೇಹಿತರೆ, ಸರಿನಾ? ಸೊ ಅದಕ್ಕೆ ಯಾರೆಲ್ಲ ಪ್ರಥಮ ಬಾರಿಗೆ ನೀವು ನೋಡ್ತಾ ಇದ್ದೀರಿ ವಿದ್ಯಾರ್ಥಿಗಳೇ, ಸೊ ದಯವಿಟ್ಟು ಅದನ್ನು ಪೂರ್ತಿಯಾಗಿ ವಾಚ್ ಮಾಡ್ಕೊಂಡು ಬನ್ನಿ. ಸೊ ಮೊದಲಿರುವಂಥ ಮೂರು ವಿಡಿಯೋಗಳಿದಾವೆ ಒನ್ ವರ್ಡ್ಸ್ನಲ್ಲಿ. ಸೊ ಅಂದರೆ ಪಾರ್ಟ್ ಎನಲ್ಲಿ ನೆನಪಿಟ್ಟಿರಲಿ, ಹೌದಾ? ಎ ಭಾಗದ ಒಳಗೆ ಮೂರು ವಿಡಿಯೋಗಳು ಆಲ್ರೆಡಿ ಸೊ ಅಪ್ಲೋಡ್ ಆಗಿದೆ. ಒಂದು choose the correct answers, fill in the blanks, then match the following, ಈ ಮೂರು ವಿಡಿಯೋ ಆಗಿದೆ. ಈಗ ಒನ್ ವರ್ಡ್ಸ್ ಇದೆ ಸ್ನೇಹಿತರೆ. ಒನ್ ವರ್ಡ್ಸ್ ಒಳಗೆ ಎರಡು ಭಾಗಗಳಾಗಿ ನಾನು ಅದನ್ನು ಡಿವೈಡ್ ಮಾಡಿದ್ದೀನಿ ಸ್ನೇಹಿತರೆ, ಹೌದಾ? ಯಾಕಂದರೆ ಇಲ್ಲಿ ಏನಾಗುತ್ತೆ ಸ್ನೇಹಿತರೆ, ಎಪ್ಪತ್ತ ನಾಲ್ಕರಿಂದ ಎಪ್ಪತ್ತೈದು ಕ್ವಶನ್ಸ್ಗಳಾಗುತ್ತೆ. ಅವುಗಳನ್ನು ವಿತ್ ಎಕ್ಸ್ಪ್ಲನೇಷನ್ ಕೊಡಬೇಕಾಗತ್ತೆ, ಲೆಂದಿ ಆಗುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡಿದ್ದೀನಿ, ಒಂದು ಮೂವತ್ತು ಮೂವತ್ತೈದು ಕ್ವಶನ್ಸ್ ಇದರಲ್ಲಿ ಕವರ್ ಮಾಡ್ತೀನಿ. ಉಳಿದಂಥ ಪ್ರಶ್ನೆಗಳನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ಕೊಡ್ತೀನಿ ಸ್ನೇಹಿತರೆ, ಸರಿನಾ? ಸೊ ಅದಕ್ಕೋಸ್ಕರ ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ವಾಚ್ ಮಾಡಿ ಮತ್ತು SUBSCRIBE ಆಗಿ SHARE ಮಾಡಿ ಸ್ನೇಹಿತರೆ. ಆಮೇಲೆ ಸೊ ಹೊಸದಾಗಿ ನನ್ನ ಒಂದು ಯೂಟ್ಯೂಬನ್ನು ನೋಡ್ತಾ ಇದ್ರಲ್ಲ, ಸೊ ಅವರಿಗೆ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ಕಂಟೆಂಟ್ ಇಷ್ಟ ಆದರೆ ನೀವು ಕಮೆಂಟ್ ಮಾಡಿ ಸ್ನೇಹಿತರೆ, ದಯವಿಟ್ಟು. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಈ ಒಂದು ಕಂಟೆಂಟನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲನೇದು ಪ್ರಶ್ನೆ ಒಂದು. ಆಲ್ರೆಡಿ ಮಿಡ್ ಟರ್ಮ್ಸ್ನಲ್ಲಿ ಎಲ್ಲ ಈ ಪ್ರಶ್ನೆಗಳು ಬಂದಿದ್ದಾವೆ ಸ್ನೇಹಿತರೆ. ಆದರೂ ಕೂಡ ಸೊ ನಮಗೆ ಪೂರ್ತಿಯಾಗಿ ನೀವು ಬೇಕಾಗಿ ಅಂತಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ಎನ್ವಲಿಗೆ ಬರುವಂಥದ್ದು ಡೆಫಿನೆಟ್ ಆಗಿ ಇದ್ದಿದ್ದು ಕೊಡ್ರಿ ಅಂತ ಕೇಳ್ತಾ ಇದ್ರಿ ಭಾಳಷ್ಟು ಜನ. ಸೊ ನಿಮ್ ಇಲ್ಲಿ ನಾನೇನು ಮಾಡ್ಬೋದು ಸ್ನೇಹಿತರೆ, ಬಿ ಮತ್ತು ಸಿ ಡಿನಲ್ಲಿ ನಾನು ಗೆಸ್ ಮಾಡ್ಬೋದು. ಆದರೆ ಎ ಭಾಗದಲ್ಲಿ ಹಾಗೆ ಹೇಳಿ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಾವು ಪೂರ್ತಿಯಾಗಿ ಓದ್ಕೋಬೇಕು, ನೆನಪಿರಲಿ. ಅದಕ್ಕೋಸ್ಕರ ಇವು ವಿಡಿಯೋಗಳನ್ನು ಪೂರ್ತಿ ಕೊಡ್ತಾ ಇದ್ದೀನಿ, ನೆನಪಿರಲಿ ನಿಮ್ಗೆ. ಸರಿ, ಲೇಟ್ ಮಾಡೋದು ಬೇಡ. ಸೊ ಆಯ್ಕೆ ಸಮಸ್ಯೆ ಏಕೆ ಉದ್ಭವವಾಗುತ್ತದೆ? ಹೌದಾ? ಸಂಪನ್ಮೂಲಗಳು ಕೊರತೆಯಲ್ಲಿದ್ದು ಅವು ಅವು ಸ್ಪರ್ಧಾತ್ಮಕ ಅಥವಾ ಪರ್ಯಾಯ ಬಳಕೆಯನ್ನು ಹೊಂದಿರುವುದರಿಂದ ಆಯ್ಕೆ ಸಮಸ್ಯೆ ಉಂಟಾಗುತ್ತೆ. ಅಂದರೆ ಒಂದು ಆರ್ಥಿಕ ವ್ಯವಸ್ಥೆ ಒಳಗೆ ಸೊ ಆಯ್ಕೆ ಸಮಸ್ಯೆ ಯಾಕೆ ಬರುತ್ತೆ ಅಂತಂದರೆ, ಅಲ್ಲಿ ವಿವಿಧ ರೀತಿಯಾದಂಥ ಬಯಕೆಗಳಿದ್ದಾವೆ, ವಿವಿಧ ರೀತಿಯಾದಂಥ ಆಸೆ ಆಕಾಂಕ್ಷೆಗಳಿದೆ, ಮತ್ತು ಅದು ಏನಾಗಿದೆ ಅಂದರೆ ವಿತ್ ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದೆ. ಹಾಗಾಗಿ ಈ ಸಮಸ್ಯೆ ಬರೋಕ್ಕೆ ಕಾರಣ ಆಗುತ್ತೆ ಅಂತ ಅನ್ನುವಂಥದ್ದು, ಸರಿನಾ? ಎಸ್.
ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡು, ಮಾರುಕಟ್ಟೆ ಆರ್ಥಿಕತೆ ಎಂದರೇನು? ತುಂಬ ಸಲ ಹೆಲ್ಪ್ ಈ ಪ್ರಶ್ನೆ ಕೇಳ್ಬೋದು, ನೆನಪಿರಲಿ. ಆರ್ಥಿಕತೆಯ ಎಲ್ಲ ಚಟುವಟಿಕೆಗಳನ್ನು ಸರ್ಕಾರದ ಬದಲಾಗಿ, ನೆನಪಿಟ್ಕೊಳ್ಳಿ, ಬದಲಿಗೆ, ಹೌದಾ, ಮಾರುಕಟ್ಟೆಯಲ್ಲಿನ ಕೊಳ್ಳುವರು ಮತ್ತು ಮಾರಾಟಗಾರರು ಆರ್ಥಿಕ ಪ್ರತಿನಿಧಿಗಳು ನಿರ್ವಹಿಸುವುದರಿಂದ, ಹೌದಾ, ನಿರ್ವಹಿಸುವುದನ್ನು ಮಾರುಕಟ್ಟೆ ಅರ್ಥವ್ಯವಸ್ಥೆ ಎನ್ನುತ್ತೇವೆ. ಅಥವಾ ಇದನ್ನೇ ಇನ್ನೊಂದು ಅರ್ಥವ್ಯವಸ್ಥೆ ಇದೆ, ಬಂಡವಾಳಶಾಹಿ ಅರ್ಥವ್ಯವಸ್ಥೆ ಅಂತಲೂ ಕೂಡ ಕರೀತಾರೆ ಸ್ನೇಹಿತರೆ, ನೆನಪಿರಲಿ. ನೆಕ್ಸ್ಟ್ ಇದರ ಅಪೋಸಿಟ್ ಇರುವಂಥದ್ದು ನೋಡಿ, ಕೇಂದ್ರೀಯ ಯೋಜಿತ ಅಥವಾ ಸಮಾಜ ಸಮಾಜವಾದಿ ಅರ್ಥವ್ಯವಸ್ಥೆ ಎಂದರೇನು ಅಂತ ಕೇಳ್ಬೋದು, ಸರಿನಾ? ಎಸ್, ಕೇಂದ್ರೀಕೃತ ಅರ್ಥವ್ಯವಸ್ಥೆ ಅಂತಲೂ ಕೂಡ ಕೇಳ್ಬೋದು, ನೆನಪಿರಲಿ ಸ್ನೇಹಿತರೆ. ದೇಶದಲ್ಲಿರುವ ಎಲ್ಲ ಉತ್ಪಾದನಾ ಸಾಧನಗಳು ಅಥವಾ ಸಂಪನ್ಮೂಲಗಳು ಸರ್ಕಾರದ ನಿಯಂತ್ರಣದಲ್ಲಿದ್ದು ಪ್ರಮುಖ ಆರ್ಥಿಕ ನಿರ್ಣಯಗಳನ್ನು ಅಥವಾ ನಿರ್ಧಾರಗಳನ್ನು ಸರ್ಕಾರವೇ ತೆಗೆದುಕೊಳ್ಳುತ್ತಿದ್ದರೆ, ಹೌದಾ, ಕೈಗೊಳ್ಳುವಂತಿದ್ದರೆ ಅದನ್ನು ನಾವು ಕೇಂದ್ರೀಯ ಯೋಜಿತ ಆರ್ಥಿಕತೆ ಎನ್ನುತ್ತೇವೆ, ಸರಿನಾ? ಎಸ್, ಹೌದಾ. ಸೊ ಇದು ಪ್ರಥಮ ಬಾರಿಗೆ ರಷ್ಯಾದಲ್ಲಾಯಿತು. ಅದಾದ ನಂತರ Yugoslavia, Czechoslovakia, Bulgaria, Hungary, Vietnam, Cuba, China, ಹೌದಾ, ಈ ಎಲ್ಲ ರಾಷ್ಟ್ರಗಳಲ್ಲಿ ಇದೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಸರಿನಾ? ಎಸ್. ನೆಕ್ಸ್ಟ್ ನೋಡಿ, ಸೂಕ್ಷ್ಮ ಅರ್ಥಶಾಸ್ತ್ರ ಎಂದರೇನು? ನೋಡ್ರಿ, ಅರ್ಥವ್ಯವಸ್ಥೆಯ ಸಣ್ಣ ಸಣ್ಣ ಘಟಕಗಳನ್ನು ಕುಲಂಕುಷವಾಗಿ ಅಧ್ಯಯನ ಮಾಡುವಂತಹ ಶಾಸ್ತ್ರವನ್ನ ಇವತ್ತು ನಾವು ಸೂಕ್ಷ್ಮ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ವಾಸ್ತವಿಕ ಅರ್ಥಶಾಸ್ತ್ರ ಎಂದರೇನು? ನೋಡಿ, ಆರ್ಥಿಕತೆಯ ವಿವಿಧ ಕಾರ್ಯತಂತ್ರಗಳ ಕಾರ್ಯನಿರ್ವಹಣೆ ಹೇಗಿದೆ, ಹೌದಾ, ಮತ್ತು ಏನಾಗಿತ್ತು ಎಂಬುವುದರ ವಾಸ್ತವಿಕ ಅಥವಾ ವೈಜ್ಞಾನಿಕ ಅಧ್ಯಯನವನ್ನು ವಾಸ್ತವಿಕ ಅರ್ಥಶಾಸ್ತ್ರ ಎನ್ನುತ್ತೇವೆ, ಸರಿನಾ? ಎಸ್. ಸೊ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಇವುಗಳನ್ನು ನಾವು ಏನು ಮಾಡ್ತಾ ಇದ್ದೀವಿ, ಸೊ ವಿಚಾರನ ಮಾಡ್ತಾ ಇದ್ದೀವಿ, ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀವಿ. ಆ ವಿಶ್ಲೇಷಣೆಗೆ ಇವತ್ತು ನಾವು ಏನು ಕರಿತಾ ಇದ್ದೀವಿ ಅಂದರೆ ವಾಸ್ತವಿಕ ಅರ್ಥಶಾಸ್ತ್ರ ಅಂತ ಕರಿತೀವಿ, ಸರಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಮಾದರಿ ಅರ್ಥಶಾಸ್ತ್ರ ಎಂದರೇನು ಅಥವಾ ಮಾದರಿ ಅರ್ಥಶಾಸ್ತ್ರದ ವಿಶ್ಲೇಷಣೆ ಏನೆಂದು ಅರ್ಥೈಸುವಿರಿ? ನೋಡಿ, ಈ ಥರ ಕನ್ನಡ ಒಳಗ ಸಾಕಷ್ಟು ಬೇರೆ ಬೇರೆ ರೀತಿಯಾದಂಥ ಪ್ರಶ್ನೆಗಳನ್ನು ಸ್ವಲ್ಪ ಟ್ವಿಸ್ಟ್ ಮಾಡ್ಬೋದು, ಬದಲಾವಣೆ ಮಾಡ್ಬೋದು. ಇದು ನಿಮ್ಮ ನೆನಪಿರಲಿ ಸ್ನೇಹಿತರೆ, ಸರಿನಾ? ಎಸ್. ನೋಡ್ರಿ, ಆರ್ಥಿಕತೆಯ ವಿವಿಧ ಕಾರ್ಯತಂತ್ರಗಳು ಮೌಲ್ಯಮಾಪನ ಅಂದರೆ ಆರ್ಥಿಕ ಚಟುವಟಿಕೆಗಳು ಏನಾಗಿರಬೇಕು, ಹೇಗೆ ಕಾರ್ಯನಿರ್ವಹಿಸಬೇಕು ಎಂಬುದರ ಅಧ್ಯಯನವನ್ನು ಮಾದರಿ ಅರ್ಥಶಾಸ್ತ್ರ ಅಂತ ಹೇಳಿ ನಾವು ಅದನ್ನು ಕರಿತೀವಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಬಜೆಟ್ ರೇಖೆ ಎಂದರೇನು ಅಂತ, ಸರಿನಾ? ಎಸ್, ಬಜೆಟ್ ರೇಖೆ ಅನುಭೋಗಿಯ ಆದಾಯಕ್ಕೆ ಸಮಾನವಾದ ವೆಚ್ಚ. ನೋಡ್ರಿ, ವೆಚ್ಚ ವೆಚ್ಚ ಅಂದ್ರೆ ಏನು, ನಿಮ್ಮ ಎಷ್ಟು ಎಕ್ಸ್ಪೆಂಡಿಚರ್ ಮಾಡಬೇಕು ಅಂತ ಅನ್ಕೊಂಡ್ರಲ್ಲ ಅದು, ಹೌದಾ. ಹೊಂದಿದ ಎರಡೂ ಸರಕುಗಳ ವಿವಿಧ ಸಂಯೋಜನೆಗಳ ಬಿಂದುಗಳನ್ನು ಸೇರಿಸಿದಾಗ ಸೊ ಲಭ್ಯವಾಗುವಂಥ ಒಂದು ರೇಖೆಯನ್ನು ಬಜೆಟ್ ರೇಖೆ ಅಂತ ಕರಿತೀವಿ, ಸರಿನಾ? ಎಸ್. ನೆಕ್ಸ್ಟ್ ನೋಡ್ರಿ, ಸಂಖ್ಯಾ ಸೂಚಕ ತುಷ್ಟಿಗುಣ ಎಂದರೇನು ನೆನ್ಪಿಟ್ಕೊಳ್ಳಿ.
ತುಷ್ಟಿಗುಣವನ್ನು ಸಂಖ್ಯೆಗಳಲ್ಲಿ ವ್ಯಕ್ತಪಡಿಸಬಹುದು ಎಂಬ ಕಲ್ಪನೆಯ ಆಧಾರದ ಮೇಲೆ ಮಾಡಲಾದಂಥ ತುಷ್ಟಿಗುಣದ ವಿಶ್ಲೇಷಣೆಯನ್ನು ಸಂಖ್ಯಾಸೂಚಕ ತುಷ್ಟಿಗುಣ ಎನ್ನುತ್ತೇವೆ. ಸರಿನಾ? ಎಸ್. ನೆಕ್ಸ್ಟ್ ನೋಡಿ, ಸೀಮಾಂತ ತುಷ್ಟಿಗುಣ ಎಂದರೇನು? ಪ್ರತಿ ನೋಡ್ರಿ ಇಲ್ಲಿ ಫಸ್ಟ್ ಸರಕು ಅಂತ ತಗೊಳ್ರಿ. ಸರಕಿನ ಪ್ರತಿ ಹೆಚ್ಚುವರಿ ಘಟಕದ ಅನುಭೋಗದ ಅನುಭೋಗದಿಂದ ಒಟ್ಟು ತುಷ್ಟಿಗುಣದಲ್ಲಾಗುವ ಬದಲಾವಣೆಯನ್ನು ಸೀಮಾಂತ ತುಷ್ಟಿಗುಣ ಎನ್ನುತ್ತೇವೆ. ಸರಿನಾ? ಎಸ್. ತುಷ್ಟಿಗುಣ ಎಂದರೇನು? ಸರಕುಗಳು ಮತ್ತು ಸೇವೆಗಳಲ್ಲಿರುವ ಮಾನವನ ಬಯಕೆ, ನೋಡಿ, ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವ ಅಥವಾ ಶಕ್ತಿಗೆ ಒಂದು ತುಷ್ಟಿಗುಣ ಅಂತ ಕರಿತಾ ಇದ್ದೀವಿ. ಹೌದಾ? ಒಂದು ಸರಕಿದೆ, ಆ ಸರಕಿನಲ್ಲಿ ಒಂದು ಶಕ್ತಿ ಇದೆ. ಸೊ ಅದನ್ನು ಅನುಭೋಗಿಸಿದಾಗ ನಮ್ಗೆ ಆನಂದ ಆಗುತ್ತೆ, ಅದರಿಂದ ಸಂತೋಷ ಆಗುತ್ತೆ, ಸೊ ತೃಪ್ತಿ ಕೊಡುತ್ತೆ. ಆ ತೃಪ್ತಿಗೆ ನಾವೇನು ಕರಿತಾ ಇದೀವಿ? ತುಷ್ಟಿಗುಣ ಅಂತ ಕರಿತೀವಿ. ಸರಿನಾ? ಎಸ್. ಎಮ್ ಆರ್ ಎಸ್ ಸೀಮಾಂತ ಬದಲಿಕೆ ದರ, ಇಂಗ್ಲೀಷ್ನಲ್ಲೂ ಇದೆ, ಕನ್ನಡದಲ್ಲೂ ಬರೀ ನಡೀತದೆ. ನೆಕ್ಸ್ಟ್ ಔದಾಸೀನ್ಯ ವಕ್ರರೇಖೆ ಎಂದರೇನು? ನೋಡ್ರಿ, ಒಂದೇ ಮಟ್ಟದ, ನೋಡ್ರಿ ಭಾಳ ಇಂಪಾರ್ಟೆಂಟ್ ಅದ ರೀ, ಒಂದೇ ಮಟ್ಟದ ತುಷ್ಟಿಗುಣವನ್ನು ನೀಡುವ ಎರಡು ಸರಕುಗಳ ವಿವಿಧ ಸಂಯೋಜನೆಗಳ ಜೋಡಿಸುವ ರೇಖೆಗೆ ನಾವು ಔದಾಸೀನ್ಯ ವಕ್ರರೇಖೆ ಅಂತ ಕರಿತಾ ಇದ್ದೀವಿ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಇಲ್ಲ ಆಲ್ರೆಡಿ ನನ್ನ ಸೊ ಏನಾಗ್ತದ ಟೆಲಿಗ್ರಾಮ್ದು ಒಂದು ಲಿಂಕ್ನು ಕೂಡ ಇದೆ. ಸೊ ಆಲ್ರೆಡಿ ನಿಮಗೆ ಟ ಕೆಳಗಡೆ ವಾಟರ್ ಮಾರ್ಕ್ ಕಾಣ್ತಾ ಇದೆ ನೋಡಿ ಕೊಳ್ಳಿ ಸ್ನೇಹಿತರೆ, ಅಲ್ಲೂ ಕೂಡ ಜಾಯ್ನ್ ಆಗ್ರಿ. ನೆಕ್ಸ್ಟ್ ನೋಡ್ರಿ, ಬೇಡಿಕೆ ಎಂದರೇನು? ಭಾಳ ಸಲ ಕೇಳಿದ್ದಾನೆ ಸ್ನೇಹಿತರೆ. ಎರಡು ಅಂಕಕ್ಕೆ ಇದು ಕೇಳಿಲ್ಲ ಅಂದ್ರೆ ಒಂದು ಅಂಕಕ್ಕೆ ಬೇಡಿಕೆ ಎಂದರೇನು ಅಥವಾ ಬೇಡಿಕೆ ನಿಯಮವನ್ನು ವಿವರಿಸಿರಿ ಅಂತ ಕೇಳ್ಬೋದು, ನೆನ್ಪಿಟ್ಕೊಳ್ಳಿ. ಅನುಭೋಗಿಯು ಒಂದು ನಿರ್ದಿಷ್ಟ ಸಮಯದಲ್ಲಿ, ಹೌದಾ, ಒಂದು ನಿರ್ದಿಷ್ಟ ಸಮಯದಲ್ಲಿ ಒಂದು ಗೊತ್ತಾದಂಥ ಬೆಲೆಯಲ್ಲಿ ಸರಕನ್ನು ಕೊಳ್ಳುವ ಪ್ರಮಾಣಕ್ಕೆ ಬೇಡಿಕೆ ಎನ್ನುತ್ತೇವೆ. ನೋಡಿ ಸ್ನೇಹಿತರೆ, ಬೇಡಿಕೆ ಅಂದರೆ ಏನಂತ. ಒಂದು ಒಟ್ಟು ಉತ್ಪನ್ನ ಎಂದರೇನು? ಮೂರನೇ ಅಧ್ಯಾಯದ ಸ್ಟಾರ್ಟ್ ಆಯ್ತು ನೋಡಿ, ಹೌದಾ. ಇತರೆ ಉತ್ಪಾದನಾ ಅಂಗಗಳು, ಹೌದಾ, ಉತ್ಪಾದನಾಂಗಗಳು ನೆನ್ಪಿಟ್ಕೊಳ್ಳಿ, ಸ್ಥಿರವಿದ್ದು ಕೇವಲ ಒಂದು ಉತ್ಪಾದನಾಂಗ ಒಂದು ಉತ್ಪಾದನಾಂಗದ ಪ್ರಮಾಣವನ್ನು ಹೆಚ್ಚಿಸುತ್ತಾ ಹೋದಂತೆ ಈ ಹೆಚ್ಚಳದ ಪ್ರತಿ ಹಂತದಲ್ಲಿ ಉತ್ಪಾದಿಸಲ್ಪಡುವ ಉತ್ಪನ್ನವನ್ನು ಒಟ್ಟು ಉತ್ಪಾದನೆ ಎನ್ನುತ್ತೇವೆ. ಸರಿನಾ? ಎಸ್. ಸರಾಸರಿ ಉತ್ಪನ್ನ ಎಂದರೇನು? ಸರಿನಾ? ಬದಲಾಗುವ ಉತ್ಪಾದನಾಂಗದ ಪ್ರತಿ ಘಟಕದ ಉತ್ಪಾದನೆಯನ್ನು ಸರಾಸರಿ ಉತ್ಪನ್ನ ಎನ್ನುತ್ತೇವೆ. ಸೊ ಇಲ್ಲಿ A P is equal to T P divide by Q ಅಂತಲೂ ಕೂಡ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಸೀಮಾಂತ ಉತ್ಪನ್ನ ಎಂದರೇನು? ಇದು ಭಾಳ ಸಲ ಬಂದಿದೆ ಸ್ನೇಹಿತರೆ, ಇದು ನಿಮ್ಗೆ ಗೊತ್ತಿರಬೇಕು. ಬದಲಾಗುವ ಉತ್ಪಾದನಾಂಗದ ಪ್ರತಿ ಹೆಚ್ಚುವರಿ ಅಥವಾ ಬದಲಾಗುವ ಅಂತ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಆಲ್ರೆಡಿ ಮೊದಲು ಮೊದಲಿಗೆ ಬಂದಿದೆ. ಬದಲಾಗುವ ಉತ್ಪಾದನಾಂಗದ ಪ್ರತಿ ಹೆಚ್ಚುವರಿ ಘಟಕದ ಬಳಕೆಯಿಂದ ಒಟ್ಟು ಉತ್ಪನ್ನ ಒಟ್ಟು ಉತ್ಪನ್ನಕ್ಕೆ ಹೆಚ್ಚುವರಿಯಾಗಿ ಸೇರುವ ಅಥವಾ ಸೇರ್ಪಡೆಗೊಳ್ಳುವ ಉತ್ಪನ್ನವನ್ನು ಸೀಮಾಂತ ಉತ್ಪನ್ನ ಎನ್ನುತ್ತೇವೆ. ಸರಿಯಾಗಿದೆ. ನೆಕ್ಸ್ಟ್, ಉದ್ಯಮ ಘಟಕದ ವೆಚ್ಚದ ಉತ್ ಬಿಂಬಕದ ಅರ್ಥವನ್ನು ನೀಡಿ. ಹೌದಾ? ಒಂದು ಉದ್ಯಮ ಘಟಕದ ಉತ್ಪನ್ನದ ಪ್ರಮಾಣ ಮತ್ತು ವೆಚ್ಚದ ನಡುವಿನ ಸಂಬಂಧವನ್ನು ಸೂಚಿಸುತ್ತದೆ. ಹೌದಾ? ಸೊ ಈ ಸೂಚಿಸುವ ಬಿಂಬಕವನ್ನು ನಾವು ಉದ್ಯಮ ಘಟಕದ ವೆಚ್ಚದ ಬಿಂಬಕ ಎನ್ನುತ್ತೇವೆ. ಇದಕ್ಕೆ ಬೇಕಾದರೆ ಫಾರ್ಮುಲಾ ಬರೀಬೋದು, ಬಿಡ್ಬೋದು. ಒಂದು ವರ್ಡಿಗೆ ಅದ ಬಿಟ್ಟರು ನಡೀತೆ ಸ್ನೇಹಿತರೆ.
ನೆಕ್ಸ್ಟ್ ನೋಡ್ರಿ, ಒಟ್ಟು ಸ್ಥಿರ ವೆಚ್ಚ ಎಂದರೇನು? ಅಲ್ಪಾವಧಿಯಲ್ಲಿ ಸ್ಥಿರ ಉತ್ಪನ್ನಾಂಗಗಳ, ಹೌದಾ, ಉತ್ಪಾದನಾಂಗಗಳ ಮೇಲೆ ಮಾಡಲಾದ ಮಾಡಲಾದ ವೆಚ್ಚಗಳನ್ನು ಒಟ್ಟು ಸ್ಥಿರ ವೆಚ್ಚ ಎನ್ನುತ್ತೇವೆ. ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಸರಾಸರಿ ಸ್ಥಿರ ವೆಚ್ಚ ಎಂದರೇನು? ಪ್ರತಿ ಘಟಕದ ಅಂದರೆ ಉತ್ಪನ್ನದ ಪ್ರತಿ ಘಟಕದ ಉತ್ಪಾದನೆಯಿಂದ ಮಾಡಲಾಗುವ ಒಟ್ಟು ಸ್ಥಿರ ವೆಚ್ಚವನ್ನು ಸರಾಸರಿ ಸ್ಥಿರ ವೆಚ್ಚ ಎನ್ನುತ್ತೇವೆ. ಇದು ಮೊನ್ನೆ ಮಿಡ್ ಟರ್ಮ್ಗೆ ಎಕ್ಸಾಮಿಗೆ ಬಂದಿದೆ, ಯಾವುದೋ ಒಂದು ಡಿಸ್ಟಿಕಲ್ಲಿ ಕೇಳಿದ್ದಾರೆ. ಸೀಮಾಂತ ಆದಾಯ ವ್ಯಾಖ್ಯಾನಿಸಿ, ಭಾಳ ಡಿಸ್ಟಿಕ್ ಒಳಗೆ ಕೇಳಿದ್ದಾರೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಸೀಮಾಂತ ಆದಾಯ ಎಂದರೆ ಸರಕೊಂದರ, ಸರಕು ಆಗ್ಯದ್ರ ಇದು ಸರಕೊಂದರ ಕೋ ಮಾಡ್ಕೋಬೇಕದು, ಹೌದಾ, ಹಾಗೆ ಬಂದ್ಬಿಟ್ಟಿದೆ. ಹೆಚ್ಚುವರಿ ಘಟಕದ ಉತ್ಪಾದನೆಯಿಂದ ಒಟ್ಟು ಆದಾಯದಲ್ಲಾಗುವ ಹೆಚ್ಚಳವನ್ನು ಎಂ ಆರ್ ಸೀಮಾಂತ ಆದಾಯ ಎನ್ನುತ್ತೇವೆ. ಸರಿಯಾಗಿದೆ. ತಂತ್ರಜ್ಞಾನದ ಪ್ರಗತಿ ಉದ್ಯಮ ಘಟಕದ ಪೂರೈಕೆ ರೇಖೆ ಯಾವ ಕಡೆಗೆ ಬಲ್ಲ ಪಲ್ಲಟಗೊಳ್ಳುತ್ತದೆ? ಬಲಗಡೆಗೆ ಅಂತ ಬರೀರಿ ಸ್ನೇಹಿತರೆ, ಪೂರ್ತಿ ಸೆಂಟೆನ್ಸ್ ಮಾಡಿ ಬರೀರಿ. ನೆಕ್ಸ್ಟ್, ಸರಾಸರಿ ಆದಾಯ ಲೆಕ್ಕಾಚಾರವನ್ನು ಕಂಡುಹಿಡಿಯುವಂಥ ಸೂತ್ರ. ಸರಾಸರಿ ಆದಾಯವನ್ನು ಕಂಡುಹಿಡಿಯುವಂಥ ಸೂತ್ರ E R is equal to T R divide by Q R L. L ಅಂದರೆ ಲೇಬರ್ ಫೋರ್ಸ್, ಕ್ಯೂ ಅಂದರೆ ಕ್ವಾಂಟಿಟಿ. ಸಾಮಾನ್ಯ ಲಾಭ ಎಂದರೇನು? ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಒಂದು ಉದ್ಯಮ ಘಟಕವನ್ನು ಅಸ್ತಿತ್ವದಲ್ಲಿರುವ ವ್ಯವಹಾರದಲ್ಲಿ ಹಿಡಿದಿಟ್ಟುಕೊಳ್ಳಲು ಅಗತ್ಯವಾದ ಕನಿಷ್ಠ ಮಟ್ಟದ ಲಾಭವೇ ನೋಡಿ ಲಾಭವೇ ಸಾಮಾನ್ಯ ಲಾಭವಾಗಿದೆ. ಇದನ್ನು ಶೂನ್ಯ ಲಾಭ ಎಂದು ಸಹ ಕರೆಯುತ್ತೇವೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಏನಿದೆ ಅಂದರೆ ಅಸಾಮಾನ್ಯ ಲಾಭದ ಅರ್ಥ. ಅಲ್ಲಿ ಸಾಮಾನ್ಯ ಲಾಭ, ಅಸಾಮಾನ್ಯ ಲಾಭ. ಒಂದು ಉದ್ಯಮ ಘಟಕ ಒಂದು ಸಾಮಾನ್ಯ ಲಾಭಕ್ಕಿಂತ ಹೆಚ್ಚಿನ ಲಾಭವನ್ನು ಗಳಿಸಿದರೆ ಅದನ್ನು ಅಸಾಮಾನ್ಯ ಅಥವಾ ಅಸಾಧಾರಣ ಲಾಭ ಎಂದು ಕರೆಯುತ್ತೇವೆ. ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಮಾರುಕಟ್ಟೆ ಸಮತೋಲನವನ್ನು ವ್ಯಾಖ್ಯಾನಿಸಿ. ಮಾರುಕಟ್ಟೆ ಸಮತೋಲನವೆಂದರೆ, ಹೌದಾ, ಮಾರುಕಟ್ಟೆಯಲ್ಲಿನ ಎಲ್ಲ ಅನುಭೋಗಿಗಳು ಮತ್ತು ಉದ್ಯಮ ಘಟಕ ಉದ್ಯಮ ಘಟಕಗಳ ಯೋಜನೆಗಳು ಹೊಂದಾಣಿಕೆಯಾಗುವ ಒಂದು ಸನ್ನಿವೇಶವನ್ನು ಮಾರುಕಟ್ಟೆ ಸಮತೋಲನ ಎನ್ನುತ್ತೇವೆ. ಸರಿಯಾಗಿದೆ ಸ್ನೇಹಿತರೆ. ನೆಕ್ಸ್ಟ್, ಸಮತೋಲನ ಬೆಲೆ ಎಂದರೇನು? ಯಾವ ಬೆಲೆಯಲ್ಲಿ ಸಮತೋಲನವನ್ನು ತಲುಪಲಾಗುತ್ತದೆಯೋ ಆ ಬೆಲೆಯನ್ನು ಸಮತೋಲನ ಬೆಲೆ ಎನ್ನುತ್ತೇವೆ. ಅಂದರೆ ಯಾವ ಒಂದು ಬೆಲೆಯಲ್ಲಿ ನಾವು ಕೊಡಕ್ಕೆ ರೆಡಿಯಾಗಿದ್ದೀವಿ, ಅವ್ರು ಮಾರಾಟಕ್ಕೆ ರೆಡಿಯಾಗಿದ್ದಾರೆ, ಆ ಒಂದು ಬೆಲೆಗೆ ನಾವು ಸಮತೋಲನ ಬೆಲೆ ಅಂತ ಕರಿತಾ ಇದ್ದೀವಿ. ಸರಿನಾ? ಇವಾಗ ಒಂದು ವಸ್ತುವನ್ನು ತಗೋಬೇಕು ಅಂತಂದರೆ ಒಂದು ಇದು ಪರ್ಫ್ಯೂಮ್ ಅದ ಅಂತ ಇಟ್ಟುಕೊಳ್ಳಿ ಸ್ನೇಹಿತರೆ, ಹ್ಞೂ ಪಾರ್ಕ್ ಅಂತ. ಸೊ ಇದಕ್ಕೆ ನಾವು ಆಲ್ರೆಡಿ ಏನಾಗುತ್ತೆ ಅಂದರೆ ಮಾರ್ಕೆಟ್ ಒಳಗೆ ಒಂದು ರೇಟ್ ಇರುತ್ತೆ. So three hundred and ninety ಅಂತಿದೆ, ಸರಿನಾ? ಎಸ್. ಸೊ ಇಷ್ಟು ಕೊಡೋಕೆ ನಾವು ರೆಡಿ ಇದ್ದೀವಿ ಅಂತಂದರೆ ಅಲ್ಲಿ ಒಂದು ಆ ಒಂದು ಬೆಲೆಯನ್ನು ನಿರ್ಧಾರ ಆಗಿದೆ ಅಂತ ಮಾರುಕಟ್ಟೆಯಲ್ಲಿ. ನೆಕ್ಸ್ಟ್ ನೋಡಿ, ಬೆಲೆ ಮಿತಿ ಎಂದರೇನು? ಹೌದಾ? ನೆಕ್ಸ್ಟ್ ನೋಡಿರಿ, ಸರ್ಕಾರವು ಸರಕು ಮತ್ತು ಸೇವೆಗಳ ಬೆಲೆಗೆ ಮೇಲ್ಮಿತಿ, ನೋಡಿ ಮೇಲ್ಮಿತಿಯನ್ನು ವಿಧಿಸುವುದನ್ನು ಬೆಲೆ ಮಿತಿ.
ಅಂದ್ರೆ ಆಲ್ರೆಡಿ ಒಂದು ಲೆವೆಲ್ದಾಗ ಇರ್ತದ, ಆ ಲೆವೆಲನ್ನು ಸ್ವಲ್ಪ ಏನು ಮಾಡ್ತದ ಸರ್ಕಾರನೇ ಉದ್ದೇಶಪೂರ್ವಕವಾಗಿ ಬದಲಾಯಿಸ್ತದ. ಆ ಬದಲಾವಣೆಗೆ ಆ ಒಂದು ಇದನ್ನು ಬೆಲೆ ಮಿತಿ ಅಂತ ಕರಿತಾ ಇದೀವಿ. ನೋಡ್ರಿ, ಇದರ ಅಪೋಸಿಟ್ ಕೆಳಗಿದೆ ಬೆಲೆ ಅಂತಸ್ತು ಅಂದ್ರೆ ಏನು? ಸರ್ಕಾರವು ಸರಕು ಮತ್ತು ಸೇವೆಗೆ ಬೆಲೆಗೆ ಕನಿಷ್ಠ ಮಿತಿಯನ್ನು ವಿಧಿಸುವುದನ್ನು ಬೆಲೆ ಅಂತಸ್ತು. ಹೌದಾ? ಸೊ ಒಂದಿಷ್ಟು ಇಷ್ಟೇ ಒಂದು ಬೆಲೆ ಒಳಗಿರಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಮೇಲೆ ಇರುವಂಥದ್ದು. ನೆಕ್ಸ್ಟ್ ನೋಡಿ, ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಯಾವ ಕಾಯ್ದೆಯ ಮೂಲಕ ಕಾರ್ಮಿಕರ ವೇತನ ದರ ನಿರ್ದಿಷ್ಟ ಮಟ್ಟಕ್ಕಿಂತ ಕಡಿಮೆ ಆಗುವುದಿಲ್ಲ ಎಂದು ಸರ್ಕಾರ ಖಾತ್ರಿಪಡಿಸುತ್ತದೆ? ಕನಿಷ್ಠ ಕೂಲಿ ದರ ಸ್ನೇಹಿತರೆ, ಸಾಕಿಷ್ಟು. ನೆಕ್ಸ್ಟ್ ನೋಡಿ, ಮೂವತ್ತನೇ ಪ್ರಶ್ನೆ ಸ್ನೇಹಿತರೆ, ಆರ್ಥಿಕ ಏಜೆಂಟರುಗಳು ಎಂದರೆ ಯಾರು? ಹೌದಾ? ಆರ್ಥಿಕ ನಿರ್ಣಯಗಳು ಇಲ್ಲಿ ಭಾಳ ಜನ ಕನ್ಫ್ಯೂಸ್ ಮಾಡ್ಕೊಡ್ತಾರೆ, ನಾಲ್ಕು ಜನರ ಹೆಸರು ಬರೆದು ಬಿಡ್ತಾರೆ. ಉದ್ಯಮ ಘಟಕಗಳು, ವ್ಯಕ್ತಿಗಳು ಅಂದ್ರೆ ಅನುಭೋಗಿಗಳು, ಹೌದಾ? ನೆಕ್ಸ್ಟು ಬ್ಯಾಂಕ್ಗಳು, ಈ ಥರ ಬರೆದು ಬಿಡ್ತೀರಿ ಸ್ನೇಹಿತರೆ, ಆಗೋದಿಲ್ಲ, ತಪ್ಪಾಗುತ್ತೆ. ಇಲ್ಲಿ ಬರೇ ಏನಂತ ಕೇಳಿದ್ದಾನೆ, ಆರ್ಥಿಕ ಏಜೆಂಟರುಗಳೇ ಎಂದರೆ ಯಾರು ಅಂತ ಕೇಳಿದ್ದಾರೆ. ಹಾಗಾಗಿ ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವ ವ್ಯಕ್ತಿಗಳು ಮ ಅಥವಾ ಕುಟುಂಬಗಳು, ಸಂಸ್ಥೆಗಳನ್ನು ಆರ್ಥಿಕ ಏಜೆಂಟರು ಎಂದು ಕರೆಯುತ್ತೇವೆ. ಸರಿ ಇದೆ. ಸಂಪ್ರದಾಯ ಪಂಥದ ಚಿಂತನೆ ಏನೆಂದು ಹೇಳುತ್ತದೆ? ನೋಡಿ, ಕೆಲಸ ಮಾಡಲು ಸಿದ್ಧರಿರುವ ಎಲ್ಲ ಕಾರ್ಮಿಕರು ಪೂರ್ಣ ಉದ್ಯೋಗವನ್ನು ಕಂಡುಕೊಳ್ಳುತ್ತಿದ್ದರು, ಕರೆಕ್ಟಾ? ಕಂಡುಕೊಳ್ಳುತ್ತಿದ್ದರು ಮತ್ತು ಎಲ್ಲ ಕಾರ್ಖಾನೆಗಳನ್ನು ತಮ್ಮ ಪೂರ್ಣ ಸಾಮರ್ಥ್ಯದಿಂದ, ಹೌದಾ, ಸಾಮರ್ಥ್ಯದಲ್ಲಿ ಕಾರ್ಯನಿರ್ವಹಿಸುತ್ತದೆ ಅಥವಾ ಕಾರ್ಯ ಮಾಡುತ್ತವೆ ಎಂಬುದನ್ನು ಸಾಂಪ್ರದಾಯಿಕ ಚಿಂತನೆಯನ್ನು ಒಂದು ಹೇಳಿಕೆಯಾಗಿದೆ. ನೆಕ್ಸ್ಟ್ ನೋಡಿ, ಆಮದುಗಳ ರಫ್ತು, ರಫ್ತು ಇಲ್ಲ ಅರ್ಥ ಕೇಳಿದಾನೆ ಸ್ನೇಹಿತರೆ, ಹೌದಾ? ಆಮದುಗಳ ಅರ್ಥ. ಸೊ ಅರ್ಥವ್ಯವಸ್ಥೆ ಅರ್ಥವ್ಯವಸ್ಥೆಯು ಜಗತ್ತಿನ ಇತರೆ ದೇಶಗಳಿಂದ ಸರಕುಗಳನ್ನು ಖರೀದಿಸುವುದನ್ನು ಇವತ್ತು ಆಮದು ಎಂದು ಕರಿತಾ ಇದ್ದೀವಿ. ಅಂದರೆ ಬೇರೆ ದೇಶದಿಂದ ನಾವು ಒಂದಿಷ್ಟು ವಸ್ತುಗಳನ್ನು ತರಿಸ್ಕೊಳ್ತಾ ಇದ್ದೀವಿ, ರಿಸೀವಿಂಗ್ ಮಾಡ್ಕೊಳ್ತಾ ಇದ್ದೀವಿ. ಆ ರಿಸೀವಿಂಗ್ ಮಾಡ್ಕೊಳ್ಳೋದಕ್ಕೆ ನಾವು ಇವತ್ತು ಆಮದು ಅಂತ ಕರಿತೀವಿ. ನೆಕ್ಸ್ಟ್ ನೋಡಿ, ಆಡಮ್ ಸ್ಮಿತ್ ರವರ ಪ್ರಸಿದ್ಧ ಕೃತಿ ಯಾವುದು ಅಂತ, ರಾಷ್ಟ್ರಗಳ ಸಂಪತ್ತಿನ ರಾಷ್ಟ್ರಗಳ ಸಂಪತ್ತು ಅಂತ ಬರೆದ್ರು ಸರಿಯಾಗತ್ತೆ ಸ್ನೇಹಿತರೆ, ಬಟ್ ಪೂರ್ತಿ ಬರೆಯೋಕ್ಕೆ ಪ್ರಯತ್ನ ಮಾಡಿ. ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಒಂದು ಪರಿಶೀಲನೆ ಹದಿನೇಳುನೂರ ಎಪ್ಪತ್ತಾರು. ನಿಮ್ಗೆ ಗೊತ್ತಿದೆ, ನನ್ನ ಯೂಟ್ಯೂಬ್ ಚಾನಲ್ ಕೂಡ ಅದೇ ಇದೆ ಸ್ನೇಹಿತರೆ, ಸರಿನಾ? ಎಸ್. ಕೂಲಿ ದರ ಎಂದರೆ ಏನೆಂದು ಅರ್ಥೈಸುವಿರಿ? ನೋಡ್ರಿ, ಯಾವ ಬೆಲೆಗೆ ಶ್ರಮದ ಮಾರಾಟ ಮತ್ತು ಖರೀದಿ ಆಗುತ್ತದೆಯೋ ಅದನ್ನು ಕೂಲಿ ದರ ಎನ್ನುತ್ತೇವೆ. ಸಮತೋಲನ ಬೆಲೆ ಬೇರೆ ಸ್ನೇಹಿತರೆ, ಇಲ್ಲಿ ಕೂಲಿ ದರ ಅಂತ ಕೇಳಿದಾನೆ. ಕೂಲಿ ದರ ಅಂತಂದರೆ ಯಾವ ಒಂದು ಬೆಲೆಗೆ ಶ್ರಮದ ಒಂದು ಮಾರಾಟ ಆಗ್ತಾ ಇದೆ, ನಾ ಕೆಲಸ ಮಾಡೋಕ್ಕೆ ರೆಡಿ ಇದ್ದೀನಿ, ನನಗಿಷ್ಟು ಪೇಮೆಂಟ್ ಬೇಕು ಅಂತ ಹೇಳ್ತಾ ಇದ್ದೀವಲ್ಲ, ಅದು ಮಂತ್ಲಿ ಇರ್ಬೋದು, ಡೈಲಿ ಇರ್ಬೋದು ಸ್ನೇಹಿತರೆ, ಸರಿನಾ? ಅದಕ್ಕೆ ನಾವು ಇವತ್ತೇನಂತ ಕರಿತಾ ಇದ್ದೀವಿ, ಕೂಲಿ ದರ ಅಂತ ಕರಿತೇವೆ, ಸರಿನಾ? ಎಸ್. ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ಕೊಡಬೇಕಂತ ಅಂದ್ಕೊಂಡಿದ್ದೀನಿ. ಇನ್ನೂ ಮೂವತ್ತು ಎಷ್ಟಿದಾವೆ ಸ್ನೇಹಿತರೆ, ಇನ್ನೂ ನಲವತ್ತು ಮೇಲ್ಗಡೆ ಇದಾವೆ, ಹೌದಾ? ನಲವತ್ತು ಕ್ವಶನ್ಸ್ ಇದೆ. ಅವುಗಳನ್ನು ಮತ್ತೆ ಮುಂದಿನ ವಿಡಿಯೋನಲ್ಲಿ ಪಾರ್ಟ್ ಟೂ ಅಂತೇಳಿ ನಾ ಅದನ್ನು ಕನ್ಸಿಡರ್ ಮಾಡಿ ನಿಮಗೆ ಕೊಡ್ತೀನಿ ಸ್ನೇಹಿತರೆ, ಸರಿನಾ? ಸೊ ಇಲ್ಲಿ ಮೊದಲನೇದಾಗಿ ಯಾರೆಲ್ಲ ನೋಡ್ತಾ ಇದ್ದರೆ ದಯವಿಟ್ಟು ವಾಚ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗಬೇಕು ಮತ್ತು ಎಲ್ಲರಿಗೂ ಕೂಡ ಶೇರ್ ಆಗಬೇಕು ಸ್ನೇಹಿತರೆ. ಯಾಕಂದರೆ ಸೊ ನಾನು ಮಾಡ್ತಾ ಇರುವಂಥ ವಿಡಿಯೋ ಸೊ ನೀವು ನನಗೆ ಸಪೋರ್ಟ್ ಮಾಡಬೇಕು ಸ್ನೇಹಿತರೆ. ನಿಮಗೋಸ್ಕರ ನಾನು ಟೈಮ್ ತೊಗೊಂಡು ಮಾಡ್ತಾ ಇದ್ದೀನಿ, ಅದಕ್ಕೆ ನಿಮ್ಮ ಕಡೆಯಿಂದ ನನಗೆ ಸಪೋರ್ಟ್ ಬೇಕು ಹೆಚ್ಚೆಚ್ಚು. ಸೊ ಎಲ್ಲರಿಗೂ ಕೂಡ ಇದನ್ನು ವಿಡಿಯೋನ ಮುಟ್ಟೋಂಗ ಮಾಡಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು.